ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬಾಗಲಕೋಟೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ಬಾಗಲಕೋಟೆ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಅಭಿವೃದ್ಧಿ ಯೋಜನೆ ಮತ್ತು ಅಲ್ಪಸಂಖ್ಯಾತರ ಸ್ಲಂ ಕಾಲೋನಿಗಳ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ಮಂಜೂರಾದ ಇಳಕಲ್ ನಗರದ ವಾರ್ಡ್ ನಂಬರ್ ಮೂರರಲ್ಲಿ ಸಿಸಿ ರಸ್ತೆ ಕಾಮಗಾರಿ ಭೂಮಿ ಪೂಜೆಯನ್ನು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರ್ ನೆರವೇರಿಸಿದರು. ನಂತರ ಭೂಮಿ ಪೂಜೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ ವಾರ್ಡ್ ನಂಬರ್ ಮೂರರ ಹಿರಿಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು ಶ್ರೀ ಅಬ್ದುಲ್ ರಜಾಕ್ ತಟಗಾರ್ ಅವರು ಶಾಸಕರಿಗೆ ಸನ್ಮಾನಿಸಿ ಗೌರವಿಸಿದರು. ನಂತರ ಭೂಮಿ ಪೂಜೆ ಕಾರ್ಯಕ್ರಮದ ಕುರಿತು ವಾರ್ಡಿನ ಹಿರಿಯರು ಮಾತನಾಡಿ ಶಾಸಕರಿಗೆ ಅಭಿನಂದನೆಯನ್ನು ತಿಳಿಸಿದರು. ನಂತರ ಈ ಕಾರ್ಯಕ್ರಮದ ಕುರಿತು ಶಾಸಕರು ಶ್ರೀ ವಿಜಯಾನಂದ ಎಸ್ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷರು, ನಗರಸಭೆ ಸದಸ್ಯರುಗಳು ಹಾಗೂ ವಾರ್ಡಿನ ಹಿರಿಯರು, ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗಾಗಲೇ ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ಕೆಲಸ ಪ್ರಾರಂಭವಾಗಲಿದೆ. ಜೊತೆಗೆ ತಮ್ಮೆಲ್ಲರಿಗೆ ಇನ್ನೂ ಒಂದು ಒಂದು ಖುಷಿಯ ಒಂದು ಏನಪ್ಪಾ ಅಂತಂತಂದ್ರೆ, ಈ ಹಿಂದೆ ಇದ್ದಂತ ಹಳೆ ದಿಡ್ಡಿಯನ್ನು ಈಗಾಗಲೇ ನಗರವನ್ನು ಮಾಡಲಿಕ್ಕೆ, ಉದ್ಯಾನವನವನ್ನು ಮಾಡಲಿಕ್ಕೆ ಈಗಾಗಲೇ ಸಾಹೇಬರು ಹತ್ತು ಲಕ್ಷ ರೂಪಾಯಿ ಅದರ ಸಲುವಾಗಿ ಮೀಸಲಿಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಇದೊಂದು ನಾನು ಹೇಳಲು ಬಯಸ್ತಾ ಇದ್ದೇನೆ. ಆ ದಿಡ್ಡಿಯನ್ನು ಸ್ವಚ್ಛ ಮಾಡಿ ಇಲ್ಲಿ ಇರೋರಿಗೆ ಎಲ್ಲರಿಗೂ ಒಂದು ವಾತಾವರಣಕ್ಕ ಸಾಯಂಕಾಲ ಎಲ್ಲರಿಗೂ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಲಿಕ್ಕೆ, ಅಡ್ಡಾಡ್ಲಿಕ್ಕೆ ಆ ಮೂರು ಎಕರೆಯನ್ನು ಉದ್ಯಾನವನ್ನಾಗಿ ಅಭಿವೃದ್ಧಿ ಪಡಿಸಲಿಕ್ಕೆ ಕೂಡ ಈಗಾಗಲೇ ಸಾಹೇಬರು ಒಪ್ಪಿಗೆ ಕೊಟ್ಟಿದ್ದಾರೆ. ಅದಕ್ಕೆ ಹತ್ತು ಲಕ್ಷ ರೂಪಾಯಿ ಅನುದಾನ ಸಹ ಈಗಾಗಲೇ ಈಗಾಗಲೇ ಮೀಸಲಿಡಲಾಗಿದೆ. ಅದರ ಭೂಮಿ ಪೂಜೆ ಕೂಡ ಇನ್ನು ಕೆಲವೇ ದಿನಗಳು ಸಾಹೇಬರು ನೆರವೇರಿಸಲಿದ್ದಾರೆ. ನಾನು ನಮ್ಮ ಓಣಿಯ ಪರವಾಗಿ ನಮ್ಮ ಹಿರಿಯರಾದಂತ ನಮ್ಮ ಜಮಖಾನ್ ಸಾಹೇಬರಿಗೆ ಸಾಹೇಬ್ರ ಪರವಾಗಿ ಒಂದೆರಡು ಮಾತು ಹೇಳ್ಬೇಕಂತ ಅವ್ರಿಗೆ ಕೇಳ್ಕೊಳ್ತಾ ಇದ್ದೀನಿ.
ಪ್ರೀತಿಯಿಂದ ನಮ್ಮ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಮನೆ ಕುಟುಂಬದಿಂದನ ಎಲ್ಲ ಅಭಿವೃದ್ಧಿ ಆಗಿದೆ ಎಂದು ನಾನು ಮನದಾಳವಾಗಿ ನಾನು ಹೇಳಲು ಬಯಸ್ತಾ ಇದ್ದೇನೆ. ಈ ಕೊಳಚಿ ಪ್ರದೇಶದ ಜನಾಂಗಕ್ಕೆ ಯಾರೂ ಗುರುತಿಸುವುದಿಲ್ಲ. ಹೆಚ್ಚಾಗಿ ವಿಜಯಾನಂದ ಕಾಶಪ್ಪನವರ ಮನೆಗೆ ಹೋದರೆ ತಮ್ಮ ಮಕ್ಕಳಂತೆ ನಮ್ಮೆಲ್ಲರನ್ನು ಪ್ರೀತಿಸಿ ಎಲ್ಲರಿಗಿಂತ ಮೊದಲಾಗಿ ನಮ್ಮ ಕೂಗಗಳನ್ನು ಕರೆದು ನಿಮ್ಮ ಅಭಿ ನಿಮ್ಮ ಅಭಿಪ್ರಾಯ ಏನದಪ್ಪ, ಯಾಕಾಗಿ ಬಂದಿರಿ ನೀವು ಅನ್ನಂಥ ಪ್ರಶ್ನೆ ಎಲ್ಲರಿಗೂ ಬಿಟ್ಟು ಮೊದಲು ನಮ್ಮ ಕೊಳಚಿ ಪ್ರದೇಶದವರಿಗೆ ಮಾಡಿದಂಥ ವಿಷಯ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯವಾಗಿದೆ. ಈ ಇಳಕಲ್ಲಿನ ಒಂಬತ್ತು ಗೆಜೆಟ್ಗಳಾಗಿದ್ದವು. ನಮ್ಮ ವಿಜಯಾನಂದ ಕಾಶಪ್ಪನವರು ಆಯ್ಕೆ ಆಗಿಂದ ಮತ್ತು ನಾಲ್ಕಾಗಿ ಹದಿಮೂರು ಗೆಜೆಟ್ ಇಳಕಲ್ನಲ್ಲಿ ಹದಿಮೂರು ಗೆಜೆಟ್ ಕೊಳಚಿ ಪ್ರದೇಶಗಳು ಆಗಿರುತ್ತವೆ. ಹಾಗೂ ಇಲ್ಲಿ ಏನಾದರೂ ಸಾರಿ ಹೇಳಬೇಕಂತ ಮನಸ್ಸಾಗುತ್ತದೆ. ಯಾಕಂದ್ರೆ ಅವರು ನಮ್ಮ ಕೊಳಚಿ ಪ್ರದೇಶಕ್ಕೆ ಎಷ್ಟೊಂದು ಪ್ರೀತಿ ತೋರಿಸ್ಯಾರಂತಂದ್ರ ಹೇಳಲಿಕ್ಕೆ ಸಮಯ ಬಹಳ ಆಗುತ್ತದೆ. ಅವರ ತಂದೆಯವರು, ದಿವಂಗತ ತಂದೆಯವರು ಇದ್ದಾಗಲಿದ್ದ ಮೊದಲು ಮಾಡಿ ನಮ್ಮ ಕೊಳಚಿ ಪ್ರದೇಶದಲ್ಲಿ ಆಗಮಿಸಿ ನಮ್ಮ ಆ ಕೂಗುಗಳನ್ನು ಕೇಳಿ, ನಮ್ಮ ತೊಂದರೆಗಳನ್ನು ಆಲಿಸಿ ನಮಗೆ ಎಲ್ಲಾ ರೀತಿಯಿಂದ ಸೌಲಭ್ಯಗಳನ್ನು ಕೊಡಿಸಿದ್ದಾರೆ. ಇದಕ್ಕೆ ನಾವು ಎಲ್ಲ ಇಳಕಲ್ಲಿನ ಸಮಸ್ತ ಕೊಳಚಿ ಪ್ರದೇಶದ ಜನಾಂಗದಿಂದ ಅವರಿಗೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೇನೆ.
ಈಗಾಗಲೇ ನಮ್ಮ ಅಬ್ದುಲ್ ರಜಾಕ್ ತಟಗಾರ್ ಅವರು ಈ ಒಂದು ಕಾಮಗಾರಿಯ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಅಡಿಯಲ್ಲಿ ನಮ್ಮ ಸಚಿವರಾದಂಥ ಸನ್ಮಾನ್ಯ ಜಮೀರ್ ಅಹಮದ್ ಖಾನ್ ಅವರು ಪ್ರತಿ ಮತಕ್ಷೇತ್ರಕ್ಕೆ ಇವತ್ತು ಐದು ಕೋಟಿ ರೂಪಾಯಿಯನ್ನ ಇವತ್ತು ನೀಡಿದ್ದಾರೆ. ಅದರಲ್ಲಿ ಪ್ರಥಮವಾಗಿ ಇಳಕಲ್ ನಗರದಲ್ಲಿ ಬಹಳಷ್ಟು ದಿವಸಗಳ ನಂತರ, ಬಹಳಷ್ಟು ವರ್ಷಗಳ ನಂತರ ಏನಿಲ್ಲಿ ಸಿ ಸಿ ರಸ್ತೆ ಆಗ್ಬೇಕು, ಒಳಚರಂಡಿ ಆಗ್ಬೇಕು, ಕುಡಿ ನೀರಿನ ವ್ಯವಸ್ಥೆ ಆಗ್ಬೇಕು ಅಂತ ಹೇಳಿ ಇಲ್ಲಿರುವಂತ ನಮ್ಮ ಜನ್ನತ್ ನಗರದ ಕೊಳಚೆ ಪ್ರದೇಶ, ಬಹುತೇಕ ನಮ್ಮ ದಾವೂದ್ ಸಾಬ್ ಜನ್ಖಾನ್ ಅವರು ಹೇಳಿದಾಗೆ ಆ ಒಂದು ಜನ್ನತ್ ನಗರ ಕೊಳಚೆ ಪ್ರದೇಶವನ್ನು ಮಾಡಿ ಅಲ್ಲಿ ಹಿಂದೆ ನಾವು ಆಶ್ರಯ ಯೋಜನೆಯ ಅಡಿಯಲ್ಲಿ ಹಲವಾರು ಬಡವರಿಗೆ, ಅದು ವಿಶೇಷವಾಗಿ ಅಲ್ಪಸಂಖ್ಯಾತರು ಇರುವಂತಹ ಆ ಒಂದು ಜನ್ನತ್ ನಗರದಲ್ಲಿ ಏನು ಆಶ್ರಯ ಮನೆಯನ್ನು ನಮ್ಮ ತಂದೆಯವರಿದ್ದಾಗ ಮಾಡಿತ್ತು. ತದನಂತರ ಹಿಂದಿನ ಅವಧಿಯಲ್ಲಿ ಕೆಲವಷ್ಟು ಸಿ ಸಿ ರೋಡನ್ನ, ಕೆಲವಷ್ಟು ಅಭಿವೃದ್ಧಿ ಕೆಲಸಗಳನ್ನು ನಾವು ಮಾಡಿದ್ವಿ. ಒಳಚರಂಡಿ ಇರ್ಬೋದು, ಮೂಲಭೂತ ಸೌಕರ್ಯಗಳು, ನೀರಿರ್ಬೋದು. ಈಗಾಗಲೇ ತಮಗೆ ಗೊತ್ತಿದೆ, ಇಪ್ಪತ್ನಾಲ್ಕು ತಾಸು ನೀರನ್ನು ಕೂಡ ನಾವು ಹಿಂದಿನ ಅವಧಿಯಲ್ಲಿ ಇಳಕಲ್ ನಗರಕ್ಕೆ ಇವತ್ತು ಕೊಟ್ಟಿದ್ದಂಥದ್ದು. ಇವತ್ತು ಈ ಒಂದು ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಇವತ್ತು ಸಿ ಸಿ ರಸ್ತೆ, ಯಾಕಂದ್ರೆ ಬಹು ದಿವಸದಿಂದ ಬೇಡಿಕೆ ಇತ್ತು, ರಸ್ತೆನೇ ಯಾರೂ ಅಭಿವೃದ್ಧಿ ಪಡಿಸಿರ್ಲಿಲ್ಲ. ಆ ಒಂದು ಕಾರಣದಿಂದಲೇ ವಿಶೇಷವಾದ ಹೆಚ್ಚಿನ ಒಂದು ಕಾಳಜಿ ನಮ್ಮ ಮುತ್ತು ಸಾಬ್ ಅವರು, ದಾವೂದ್ ಸಾಬ್ ಅವರು ಮತ್ತು ನಮ್ಮ ರಜಾಕ್ ತಟಗಾರ್ ಅವರು ಹೇಳಿದ ಹಾಗೆ, ಯಾಕಂದ್ರೆ ನಾವು ಯಾವ ಪ್ರದೇಶಗಳನ್ನು ಅಭಿವೃದ್ಧಿ ಪಡಿಸಬೇಕು, ಯಾವ ಈ ಆ ಕಾಲನಿ ಇರ್ಬೋದು, ಅದು ಬಡಾವಣೆ ಇರ್ಬೋದು, ಕೊಳಚೆ ಪ್ರದೇಶ ಇರ್ಬೋದು, ಅಭಿವೃದ್ಧಿ ಆಗುವಂತ ಏನು ಹಂತವನ್ನ ಯಾರು ನೋಡ್ಲಾರ್ದ ಬಹಳ ದಿವಸ ಆಗಿತ್ತು. ಬಹುತೇಕ ಆ ಒಂದು ವಿಶೇಷ ಒಂದು ಕಾಳಜಿಯನ್ನು ವಹಿಸಿ ಇವತ್ತು ನಾವು ಜನ್ನತ್ ನಗರದ ಮತ್ತು ನಮ್ಮ ಸೈಫುಲ್ಲಾ ದರ್ಗಾದ ಹತ್ರ ಇವೆಲ್ಲ ಸಿ ಸಿ ರಸ್ತೆಗಳು ಬಹುದಿನದ ಬೇಡಿಕೆ ಇದ್ದು, ಅದಕ್ಕೆ ವಿಶೇಷ ಕಾಳಜಿ ವಹಿಸಿ ಈ ಕಾಮಗಾರಿಯನ್ನು ತೆಗೆದುಕೊಳ್ಬೇಕು ಅಂತೇಳಿ ನಾನು ಇಲಾಖೆಗೆ ಸೂಚನೆಯನ್ನು ಮಾಡಿ, ಈಗಾಗಲೇ ಇಳಕಲ್ ನಗರದಲ್ಲಿ ಅನೇಕ ಇವತ್ತು ಅಲಂಪುರ್ ಪೇಟೆ ಇರ್ಬೋದು, ಜನ್ನತ್ ನಗರ ಇರ್ಬೋದು, ಮತ್ತು ಹುನಗುಂದಲ್ಲಿ ಕೂಡ ಆಜಾದ್ ನಗರ, ಅನೇಕ ಅಲ್ಲಿ ಕೂಡ ಇದೇ ಒಂದು ಐದು ಕೋಟಿ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಅಭಿವೃದ್ಧಿ ಕೆಲಸಗಳನ್ನ ಈಗಾಗಲೇ ಕೈಗೊಂಡಿವಿ. ಬರೋ ದಿನಗಳಲ್ಲಿ ಮತ್ತೆ ಇನ್ನು ಬರೋ ದಿವಸದಲ್ಲಿ ಬಹುತೇಕ ಇನ್ನೊಂದು ತಿಂಗಳು ಎರಡು ತಿಂಗಳಲ್ಲಿ ಮತ್ತೆ ಇನ್ನೊಂದು ಐದು ಕೋಟಿ ರೂಪಾಯಿಯನ್ನು ಈಗಾಗಲೇ ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆ ಸಚಿವರು ಕೊಡ್ತೀನಿ ಅಂತೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಮತ್ತೆ ಯಾವ ಕಾಲನಿ ಅದಾವ, ಬಹುತೇಕ ನಮ್ಮ ಸದಸ್ಯರು ಹೇಳ್ತಾ ಇದ್ರು, ಮಾರ್ಮಸ್ರಿ ಇರ್ಬೋದು, ನಮ್ಮ ಸೋನಾರ್ ಅವರು, ಅಲ್ಪ ಯಾಕಂದ್ರೆ ಅಲ್ಪಸಂಖ್ಯಾತರಿರುವಂತ ಒಂದು ಹೆಚ್ಚಿನ ಒಂದು ಸಂಖ್ಯೆಯಲ್ಲಿರುವಂತ ಜನಾಂಗದಲ್ಲಿರುವಂತ ಒಂದು ಕಾಲನಿಗಳು ಅವೆಲ್ಲವನ್ನು ಕೂಡ ಅಭಿವೃದ್ಧಿ ಪಡಿಸೋದಕ್ಕೆ ಈಗಾಗಲೇ ನಾವು ನಿರ್ಧಾರವನ್ನು ಮಾಡಿದ್ವಿ. ಮತ್ತು ನಗರೋತ್ಥಾನ ನಾಲ್ಕನೇ ಹಂತ, ನಾಲ್ಕನೇ ಹಂತದಲ್ಲಿ ಕೂಡ ನಮ್ಮ ಅಂಬೇಡ್ಕರ್ ಕಾಲನಿ ನಾಳೆ ಬೆಳಗ್ಗೆನೆ ಪೂಜೆ ಮಾಡ್ತಾ ಇದ್ದೀವಿ. ಅಲ್ಲೇ ಅಂಬೇಡ್ಕರ್ ಸರ್ಕಲ್, ಅಂಬೇಡ್ಕರ್ ಕಾಲನಿಯಲ್ಲಿ ಸುಮಾರು ಎಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಆ ಒಂದು ಕಾಲನಿ ಅಭಿವೃದ್ಧಿ ಪಡಿಸಬೇಕು ಅಂತ ಹೇಳಿ ಈಗಾಗಲೇ ಆ ಕೆಲಸವನ್ನು ಕೂಡ ಈ ಟೆಂಡರ್ ಆಗಿದೆ. ನಾಳೆ ಬೆಳಗ್ಗೆ ಅದು ಕೂಡ ಪೂಜೆ ಐತಿ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಸರಿಯಾಗಿ ಅಂಬೇಡ್ಕರ್ ಕಾಲನಿ ತಾವೆಲ್ಲ ಆಗಮಿಸಬೇಕು. ಅಲ್ಲಿ ಕೂಡ ಭೂಮಿ ಪೂಜೆಯನ್ನು ನೆರವೇರಿಸ್ತೀವಿ ಅನ್ನೋ ಒಂದು ಮಾತನ್ನು ಹೇಳಿ, ನಮ್ಮ ಗುರಿ ಇಳಕಲ್ ನಗರವನ್ನು ಸುಂದರ ಮಾಡೋದು. ಈಗಾಗಲೇ ತಮಗೆ ಗೊತ್ತೈತೆ, ಅನೇಕ ಅಭಿವೃದ್ಧಿ ಕೆಲಸ, ಬ್ರಿಡ್ಜ್ ಇರ್ಬೋದು, ಕೆರೆ ಇರ್ಬೋದು, ಇವತ್ತು ಧ್ವಜಸ್ತಂಭವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ ಇಳಕಲ್ನಲ್ಲಿ, ಈಜುಗೊಳ ಮಾಡ್ತಾ ಇದ್ದೀವಿ, ಕ್ರೀಡಾಂಗಣ ಮಾಡ್ತಾ ಇದ್ದೀವಿ. ಇದು ಇಳಕಲ್ ನಗರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಿರ್ಧಾರ ಮಾಡಿದ್ವಿ. ಅದಲ್ಲದೆ ಬಡಬಗ್ಗರಿಗೆ, ನೇಕಾರರಿಗೆ ಇವತ್ತು ಸುಮಾರು ಒಂದು ಸಾವಿರ ಮನೆ ಕಟ್ಟೋದಕ್ಕೆ ಈಗಾಗಲೇ ಕೆಲಸ ಕೂಡ ಪ್ರಾರಂಭ ಮಾಡಿದ್ವಿ. ಒಂದು ಸಾವಿರ ಮನೆಗಳನ್ನು ಬರೋ ದಿನಗಳಲ್ಲಿ ಇನ್ನೂ ಅನೇಕ ಬಡವರಿಗೆ, ನಿವೇಶನ ಇಲ್ಲಾರ್ದಂತ ಬಡವರಿಗೆ ಸುಮಾರು ಎಪ್ಪತ್ತರಿಂದ ಎಂಬತ್ತು ಎಕರೆ ಭೂಮಿಯನ್ನು ತೆಗೆದುಕೊಳ್ಳೋಕೆ ಈಗಾಗಲೇ ಸರ್ಕಾರಕ್ಕೆ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ವಿ. ಅದನ್ನೂ ಕೂಡ ಆ ಜಾಗೆಯನ್ನು ತೆಗೆದುಕೊಂಡು ಯಾರ್ಯಾರಿಗೆ ಇಲ್ಲಿ ನೇಕಾರರು, ಕೂಲಿ ಕಾರ್ಮಿಕರು, ಬಡವರು ಇರುವಂತಹ ಊರು, ಆ ಎಲ್ಲರಿಗೂ ಕೂಡ ನಿವೇಶನವನ್ನು ಹಂಚುವಂತ ಕೆಲಸ ಅದು ಕೂಡ ಶೀಘ್ರದಲ್ಲೇ ಮಾಡ್ತೀವಿ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಆಗಮಿಸಿ ತಾವೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋದಕ್ಕೆ ನಮ್ಮ ಜನ್ನತ್ ನಗರದ ಮತ್ತು ನಮ್ಮ ಅಬ್ದುಲ್ ರಜಾಕ್ ತಟಗಾರ್ ಅವರಿಗೆ ಮತ್ತು ಎಲ್ಲರಿಗೂ ಧನ್ಯವಾದಗಳು ಅರ್ಪಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.